ಕುಂಭಮೇಳವನ್ನು ಟಾರ್ಗೆಟ್ ಮಾಡಿಕೊಂಡು ಈಕೆ ತನ್ನ ಒಂದು ಪೋಸ್ಟನ್ನು ಹಾಕೊಂಡಿದ್ದಾಳೆ ಸಾಮಾಜಿಕ ಜಾಲತಾಣ ಫೇಸ್ಬುಕ್ನಲ್ಲಿ. ಏನು ಹಾಕೊಂಡಿದ್ದಾಳೆ ಅಂದರೆ, ಕುಂಭಮೇಳದಲ್ಲಿ ಪುಣ್ಯ ಸ್ನಾನಕ್ಕೆ ಬಂದಿರೋ ಕೆಲವರನ್ನ ದಿಟ್ಟಿಸಿ ಏನಾದರೂ ನೋಡಿದರೆ ತಿಂಗಳು ಊಟ ಸೇರಲ್ಲ, ಎಂಥ ಅನಾಗರಿಕತೆಯಲ್ಲಿ ನರಳ್ತಾ ಇದೆ ನಮ್ಮ ದೇಶ ಅಂತಕ್ಕಂಥ ಒಂದು ಸ್ಟೇಟಸನ್ನು ಪ್ರಭಾ ಎನ್ ಬೆಲವಂಗಲ ಅಂತಕ್ಕಂಥ ಒಬ್ಬಾಕೆ ಹಾಕ್ಕೊಂಡಿದ್ದಾರೆ. ಅದೇನು ಮೈಂಡು ಗೊತ್ತಿಲ್ಲ ಇವ್ರದ್ದು, ಕಮ್ಯುನಿಸ್ಟ್ ಮೈಂಡು. ಕಮ್ಯುನಿಸ್ಟ್ ಮೈಂಡ್ ಅವರವರ ಸಿದ್ಧಾಂತ ಅವರಿಗೆ. ಆದರೆ ಈ ರೀತಿ ಭಾರತದ ಒಂದು ವ್ಯವಸ್ಥೆಯನ್ನು, ಭಾರತದ ಅಸ್ಮಿತೆಯನ್ನು ಈ ರೀತಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಅವ್ರು ನಿಜವಾಗ್ಲೂ ಕೂಡ ಅವ್ರ ಅಪ್ಪನಿಗೆ ಹುಟ್ಟವ್ರೆ, ಅವರು ಈ ಕೆಲಸವನ್ನು ಮಾಡೋದಿಲ್ಲ. ಬೇರೆಯವ್ರಿಗೆ ಯಾರೋ ಹುಟ್ಟಿದರೆ ಅವರು ಈ ಕೆಲಸಗಳನ್ನ ಮಾಡ್ತಾರೆ. ನಾನು ಪ್ರಭಾ ಎನ್ ಬೆಲವಂಗ್ಲ ಅವರಿಗೆ ನಾನು ಈ ಕೂಡಲೇ ಹೇಳಲಿಕ್ಕೆ ಬಯಸ್ತೀನಿ, ಈ ಕೂಡಲೇ ನೀವೇನು ಸ್ಟೇಟಸನ್ನು ಹಾಕ್ಕೊಂಡಿದ್ದೀರಾ ನಿಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ, ಮರ್ಯಾದೆಯಿಂದ ಈಗಿಂದ ಈಗಲೇ ನೀವು ಇದನ್ನು ಡಿಲೀಟ್ ಮಾಡದೆ ಹೋದರೆ ಕಠಿಣವಾದಂಥ ಕ್ರಮವನ್ನು ನಿಮ್ಮ ಮೇಲೆ ಜರುಗಿಸಬೇಕಾಗುತ್ತೆ. ಈ ಕೂಡಲೇ ನಾಚಿಕೆ ಆಗಲ್ವ ನಿಮ್ಗಳಿಗೆ? ನಮ್ಮ ಧರ್ಮವನ್ನು, ನಮ್ಮ ವ್ಯವಸ್ಥೆಯನ್ನು, ನಮ್ಮ ಸಂಪ್ರದಾಯವನ್ನು ಟೀಕೆ ಮಾಡ್ತಕ್ಕಂಥವ್ರು ನಮ್ಮವರು. ಕ್ರಿಶ್ಚಿಯನ್ ಮತಾಂತರಿಗಳ ಬಗ್ಗೆ ಮಾತನಾಡೋಕ್ಕೆ ಯೋಗ್ಯತೆ ಇಲ್ಲ. ಇಡೀ ಜಗತ್ತನ್ನು ಇಸ್ಲಾಮೀಕರಣ ಮಾಡಬೇಕು ಅಂತಕ್ಕಂಥ ಒಂದು ಪಣವನ್ನು ತೊಟ್ಟು ತೊಟ್ಟಿರ್ತಕ್ಕಂಥ ಅವರು ಅವ್ರ ಬಗ್ಗೆ ಮಾತನಾಡೋಕ್ಕೆ ನಿನಗೆ ದಮ್ಮಿಲ್ಲ. ನನ್ನ ಧರ್ಮದ ಬಗ್ಗೆ ಮಾತನಾಡ್ತೀಯಾ? ನನ್ನ ವ್ಯವಸ್ಥೆ ಬಗ್ಗೆ, ನನ್ನ ಒಂದು ಆಚರಣೆ ಬಗ್ಗೆ ಮಾತನಾಡ್ತೀಯಾ? ನನ್ನ ನಂಬಿಕೆ ಬಗ್ಗೆ ಮಾತನಾಡ್ತೀಯಾ? ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಪ್ರಮೋದ ಕರಗೂರು. ನಮ್ಮ ಧರ್ಮವನ್ನೇ ಗುರಿಯಾಗಿಟ್ಟುಕೊಂಡು, ಹಿಂದೂ ಧರ್ಮವನ್ನೇ ಗುರಿಯಾಗಿಟ್ಕೊಂಡು ಮಾತನಾಡ್ತಕ್ಕಂಥ ಒಂದಷ್ಟು ಹಲ್ಕಟ್ ಬೇವರ್ಸಿಗಳು ನಮ್ಮ ವ್ಯವಸ್ಥೆ ಒಳಗಡೆ ಕೂತ್ ಕೂತ್ಕೊಂಡಿದ್ದಾರೆ, ಇಲ್ಲೇ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ. ಹಾಗೆಯೇ ಯಾಕೆ ಇವತ್ತು ಮಾತನಾಡ್ತೀನಿ ಈ ವಿಷಯ ಅಂದರೆ, ನಮ್ಮವರೇ, ಕರ್ನಾಟಕದ ಮೂಲದವರೇ ಪ್ರಭಾ ಎನ್ ಬೆಲವಂಗಲ ಅಂತಕ್ಕಂಥ ಒಬ್ಬಳು ಮಹಿಳೆ, ಈಕೆ ಏನು ಬರ್ಕೊಂಡಿದ್ದಾಳೆ ಈಕೆ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ನಿಜಕ್ಕೂ ಕೂಡ ಎಂಥವ್ರು ಕೂಡ ಬೇಸರ ಆಗುತ್ತೆ, ಕೋಪ ಬರುತ್ತೆ. ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಏನು ಇವತ್ತು ನಮ್ಮ ಭಾರತದ ಉತ್ತರ ಪ್ರದೇಶದ ಅಲಹಾಬಾದ್ ಪ್ರಯಾಗ್ರಾಜ್ಗೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಮೂರು ನದಿಗಳು ಸೇರ್ತಕ್ಕಂಥ, ಅಂದರೆ ಗಂಗಾ, ಯಮುನಾ, ಸರಸ್ವತಿ, ಈ ಮೂರು ನದಿಗಳು ಒಟ್ಟಾಗಿ ಸೇರ್ತಕ್ಕಂಥ ಒಂದು ಪ್ರದೇಶ ಅದು. ಆ ಒಂದು ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ವಿದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ, ನಿಮಗೇನಾದರೂ ತಾಕತ್ತಿದ್ರೆ ಪ್ರಭಾ ಎನ್ ಬೆಲವಂಗ್ಲ ಅವರೇ ಇಸ್ಲಾಂ ಧರ್ಮದ ಬಗ್ಗೆ ಮಾತನಾಡಿ ನೋಡೋಣ, ಕುರಾನ್ನ ಬಗ್ಗೆ ಮಾತನಾಡಿ ನೋಡೋಣ, ಪ್ರವಾದಿ ಮೊಹಮ್ಮದ್ ಪೈಬ ಪೈಗಂಬರ್ ಅವರ ಬಗ್ಗೆ ಮಾತನಾಡಿ ನೋಡೋಣ, ಟೀಕೆ ಮಾಡಿ ನೋಡೋಣ. ನಾನು ನಿಮಗೆ ಸವಾಲಾಗ್ತಾ ಇದ್ದೀನಿ. ಇಲ್ಲಿ ಹುಟ್ಟಿ, ಇಲ್ಲಿ ಅನ್ನ, ಇಲ್ಲಿ ಬೆಳೆದು, ಇಲ್ಲಿ ಅನ್ನ ತಿಂದು, ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅನುಭವಿಸಿ ನಮ್ಮ ವ್ಯವಸ್ಥೆಯನ್ನೇ ಅವಹೇಳನ ಮಾಡ್ತಕ್ಕಂಥ, ಅಪಮಾನ ಮಾಡ್ತಕ್ಕಂಥ ಲಜ್ಜೆಗೆಟ್ಟವರು ನಮ್ಮವರೇ, ನಮ್ಮ ಸಮಾಜದ ಒಳಗಡೆ ಇರ್ತಕ್ಕಂಥವರೇ.
ಅದೇನೋ ಹೇಳ್ತಾರಲ್ಲ ಹಿಂದಿನ ಹಿಂದಿ ಹಿಂದಿ ಭಾಷೆನಾಗ, ದುಶ್ಮನ್ ಕಹಾ ಹೈ ಹಮಾರ ಬಗಲ್ ಮೇ ಹೈ ಅಂತ. ಹಾಗೆ ಪಾಕಿಸ್ತಾನ ಚೀನಾಕ್ಕೇನು ಹೋಗಬೇಕಾಗಿಲ್ಲ, ಇಲ್ಲೇ ಉಟ್ಕೊಂಡಿದ್ದಾರೆ, ಇಲ್ಲೇ ಇದ್ದಾರೆ ಅವಿವೇಕಿಗಳು, ಅಯೋಗ್ಯರು, ಲಪಂಗಗಳು. ನಾಚಿಕೆ ಆಗಲ್ವ ನಿಮಗೆ ಪ್ರಭಾ ಎನ್ ಬೆಲವಂಗ್ಲ ಅವರು ಈ ರೀತಿ ಬರ್ಕೊಂಡಿದ್ದೀರಲ್ಲ? ಕುಂಭಮೇಳ ಅಂದ್ರೆ ಏನು ಆಟ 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 ಆಡ್ತಿದ್ದೀರ ನೀವುಗಳು? ಎಂಥ ಒಂದು ವಿಶೇಷತೆ ಇದೆ ಅಲ್ಲಿ, ಎಂಥ ಇತಿಹಾಸ ಇದೆ ಅದಕ್ಕೆ. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷ. ನಾವು ಮತ್ತೆ ಅದನ್ನು ನೋಡಬೇಕು ಅಂದರೆ ನಾವ್ಯಾರು ಹುಟ್ಟಿರೋ, ನಾವ್ಯಾರು ಇರೋದೇ ಇಲ್ಲ. ಈಗ ಇರ್ತಕ್ಕಂಥವ್ರು, ಈ ಜನ್ರೇಷನಲ್ಲಿ ಇರ್ತಕ್ಕಂಥವ್ರು ನಾವ್ಯಾರು ಇರೋದೇ ಇಲ್ಲ, ಸತ್ತು ನೆಗೆದು ಬಿದ್ದು ಹೋಗಿರ್ತೀವಿ. ಇಂಥ ಒಂದು ಕುಂಭಮೇಳದ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತನಾಡ್ತೀರಾ, ನಾಚಿಕೆ ಆಗಲ್ಲ ನಿಮಗೆ? ಶಿವನ ಭಕ್ತರು ಅವರು. ನಿಮಗೆ ತಾಕತ್ತಿದ್ರೆ ಅಲ್ಲನ ಭಕ್ತರ ಬಗ್ಗೆ ಮಾತನಾಡಿ, ತಲೆ ಕಡಿತಾರೆ. ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಅವ್ರ ಬಗ್ಗೆ ಮಾತನಾಡಿ. ಪ್ರಭಾ ಎನ್ ಬೆಲವಂಗ್ಲ ಅವರೇ, ನಿಮಗೆ ಸವಾಲಾಗ್ತಾ ಇದ್ದೀನಿ, ನೀವು ನಾನು ಸವಾಲಾಗ್ತಾ ಇದ್ದೀನಿ ನಿಮಗೆ. ಬ್ರಿಟಿಷರು ನಮಗೆ ಆಡ್ಕೋತಾ ಇದ್ರು ಹಾವಾಡಿಗರ ದೇಶ ಅಂತ. ನಮ್ಮ ಅಸ್ಮಿತೆ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ನಾವು ಇವತ್ತು ಕೂಡ ಉಳಿಸ್ಕೊಂಡು ಬಂದಿದ್ದೀವಿ. ಮೇಲಿನ ಮೇಲೆ ದಾಳಿಯಾದರೂ ಕೂಡ ನಾವು ಕೇವಲ ಸಂಸ್ಕೃತಿ ಸಂಪ್ರದಾಯಕ್ಕೆ ಸೀಮಿತವಾಗಿಲ್ಲ, ನಾವು ತಂತ್ರಜ್ಞಾನದಲ್ಲಿ ಮುಂದಿದ್ದೀವಿ. ನಾವು ಚಂದ್ರನವರೆಗೂ ಹೋಗ್ತೀವಿ, ಮಂಗಳ ಗ್ರಹದವರೆಗೂ ಹೋಗ್ತೀವಿ. ಲಜ್ಜೆಗೆಟ್ಟವರಲ್ಲ ನಾವು, ಅಯೋಗ್ಯರಲ್ಲ. ನಮಗೂ ಸ ನಮಗೂ ಇದೆ, ಜ್ಞಾನ ಇದೆ. ಈ ರೀತಿ ಈ ಈ ರೀತಿ ಮಾತನಾಡ್ತಕ್ಕಂಥವ್ರು ಮಾನಸಿಕ ಅಸ್ವಸ್ಥರು. ನಿಮ್ಹಾನ್ಸ್ನಲ್ಲಿ ಇರೋದಕ್ಕೂ ನಿಮಗೆ ಯೋಗ್ಯತೆ ಇಲ್ಲ. ಅಂಥವರು ಇಂಥ ಬರಹಗಳನ್ನು ಬರೀತಾರೆ ಭಾರತಕ್ಕೆ ವಿರುದ್ಧವಾಗಿ. ಇದು ಭಾರತಕ್ಕೆ ವಿರುದ್ಧವಾದಂಥ ಬರಹನೇ ಇದು, ದೇಶದ್ರೋಹಿ ಬರಹ. ಯಾರು ಈ ಧರ್ಮವನ್ನು, ಯಾರು ಇಲ್ಲಿನ ವ್ಯವಸ್ಥೆಯನ್ನು, ಇಲ್ಲಿನ ಅಸ್ಮಿತೆಯನ್ನು, ಸಂಪ್ರದಾಯವನ್ನು ಟೀಕೆ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ದೇಶದ್ರೋಹಿಗಳೇ. ಅವ್ರ್ಯಾರೋ ಒಬ್ರು ಇದ್ರು, ಹೊರಟೋದ್ರು, ಗೌರಿ ಲಂಕೇಶ್ ಅಂತ. ಹಿಂದೂ ಧರ್ಮಕ್ಕೆ ಅಪ್ಪ ಅಮ್ಮನೇ ಇಲ್ಲ ಅಂತ ಹೇಳ್ಬಿಟ್ರು. ಗೌರಿ ಲಂಕೇಶ್ ಆಗಿರ್ಬೋದು, ಕೆ ಎಸ್ ಭಗವಾನ್ ಆಗಿರ್ಬೋದು, ಪ್ರಭಾ ಎನ್ ಬಲವಂಗ್ಲ ಆಗಿರ್ಬೋದು, ಯಾವನೇ ಆಗಿರ್ಬೋದು, ಯಾವಳೇ ಆಗಿರ್ಬೋದು, ಈ ರೀತಿ ಬರೀತಕ್ಕಂಥದ್ದನ್ನು ನಾವು ಸಹಿಸೋದಿಲ್ಲ. ಈ ಕೂಡಲೇ ಪ್ರಭಾ ಎನ್ ಬಲವಂಗ್ಲ ಅವರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ನೀವು ಬರೆದಿರ್ತಕ್ಕಂಥ ಬರಹವನ್ನು, ಪೋಸ್ಟನ್ನು ಡಿಲೀಟ್ ಮಾಡಿ. ಇಲ್ಲದೇ ಇದ್ದರೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿಯೇ ನಿಮ್ಮ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಬೇಕಾಗುತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಿಮಗೆ. ಇವತ್ತು ಪ್ರಭಾ ಎನ್ ಬೆಲವಂಗ್ಲ ಅವರೇ, ನಿಮ್ಮಂಥ ಕೆಟ್ಟ ಹುಳಗಳು ನಾವು ಹಿಂದೆ ಕೂಡ ಸಾಕಷ್ಟು ಜನರನ್ನು ನೋಡಿದ್ವಿ. ಗೌರಿ ಲಂಕೇಶ್ ಆಗಿರ್ಬೋದು, ಹಾಗೆ ಇನ್ನೊಬ್ಬ ಇದ್ದಾನೆ, ಒಬ್ಬ ಮೆಜೆಸ್ಟಿಕ್ ಹುಡುಗ ಇದ್ದಾನೆ, ಕೆ ಎನ್ ಬ ಕೆ ಎಸ್ ಭಗವಾನ್ ಅಂತ. ಆತನು ಕೂಡ ಅಷ್ಟೇ, ರಾಮನ ಬಗ್ಗೆ ತುಂಬ ಕೆಟ್ಟದಾಗಿ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು. ಹಾಗೆಯೇ ಇವತ್ತು ಕುಂಭಮೇಳದ ವಿಚಾರವಾಗಿ ಮಾತನಾಡ್ತಕ್ಕಂಥದ್ದು ಅತ್ಯಂತ ಇದು ಗಂಭೀರ ವಿಚಾರ. ಇಂತಹ ಪ್ರಕರಣಗಳು ಮತ್ತೆ ದೇಶದ ಇತಿಹಾಸದಲ್ಲಿ ಮತ್ತೆ ಮರುಕ ಮರುಕಳಿಸಬಾರ್ದು. ಇಂಥ ಹೇಳಿಕೆಗಳನ್ನು ಯಾರು ಕೊಡಬಾರ್ದು. ಇಂಥ ಲುಚ್ಚಾಗಳು.
ಇಂತಹ ಹಲ್ಕಟ್ ಬೇವರ್ಸಿಗಳು ನಮ್ಮ ಹಿಂದೂ ಸಮಾಜದ ಒಳಗಡೆ ಇರ್ತ ಇರ್ತಕ್ಕಂಥವ್ರು ಬೇರೆಯವರಲ್ಲ, ಬೇರೆ ದೇಶದವರಲ್ಲ, ಬೇರೆ ಧರ್ಮಕ್ಕೆ ಬೇರೆ ಪಂಥಕ್ಕೆ ಸೇರಿದಂಥವರಲ್ಲ, ನಮ್ಮ ನಮ್ಮವರೇ ನಮ್ಮವರೇ ನಮ್ಮ ನಮ್ಮತನವನ್ನು ಈ ರೀತಿ ಇವರು ಟೀಕೆ ಮಾಡ್ತಾ ಹೋದರೆ ಈ ವ್ಯವಸ್ಥೆಯನ್ನು ನಾವು ಏನಂತ ಕರಿಬೇಕು? ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರುಗಳು? ಕುಂಭಮೇಳವನ್ನು ಟೀಕೆ ಮಾಡ್ತಕ್ಕಂಥದ್ದು ಸಾಮಾನ್ಯವಾದಂಥ ವಿಷಯ ಏನ್ರಿ ಅದು? ಕುಂಭಮೇಳ ಅಂದರೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, ಪ್ರಭಾ ಎನ್ ಬಲವಂಗಲ ಅವರೇ, ನಿಮ್ಗೆ ಈಗಲೇ ಹೇಳ್ತಿದ್ದೀನಿ, ಈ ಕೂಡಲೇ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ನೀವೇನು ಇವತ್ತು ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕೆರೆದುಕೊಂಡಿದ್ದೀರಾ, ಬರ್ದ್ಕೊಂಡಿದ್ದೀರಾ, ಅದನ್ನು ಮರ್ಯಾದೆಯಿಂದ ಡಿಲೀಟ್ ಮಾಡಿ, ಮರ್ಯಾದೆಯಿಂದ ಡಿಲೀಟ್ ಮಾಡಿ. ಏನು ಮಾಡೋದಕ್ಕೆ ಹೊರಟಿದ್ದೀರಾ ನೀವುಗಳು? ನಾಚಿಕೆ ಆಗಲ್ವ ನಿಮ್ಗಳಿಗೆ? ನೀವೇನಾದರೂ ನಿಮ್ಮ ಅಪ್ಪನಿಗೆ ಹುಟ್ಟಿದ್ದೀರಾ? ಬೇರೆ ಧರ್ಮದ ಬಗ್ಗೆ, ಬೇರೆ ಒಂದು ಇಸ್ಲಾಂ ಬಗ್ಗೆ ಮಾತನಾಡೋಕ್ಕಾಗುತ್ತೇನ್ರಿ ನಿಮಗೆ? ಕುರಾನ್ ಬಗ್ಗೆ ಮಾತನಾಡೋಕ್ಕಾಗುತ್ತೇನ್ರಿ? ದಮ್ಮಿದೇನ್ರಿ ನಿಮಗೆ? ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ ಮೊಹಮ್ಮದ್ ಪೈಬಂಗ್ ಪೈಗಂಬರ್ ಬಗ್ಗೆ ಮಾತನಾಡಿ ನೋಡೋಣ ನೀನು. ನಾನು ಸವಾಲು ಹಾಕ್ತಾ ಇದ್ದೀನಿ ನಿನಗೆ. ಅಯೋಗ್ಯ, ನಾಚಿಕೆ ಆಗ್ಬೇಕು ನಿನಗೆ. ಕುಂಭಮೇಳ ಅಂದ್ರೆ ಏನು ಅನ್ಕೊಂಡಿದ್ಯಾ ನೀನು? ಮೂರು ನದಿಗಳು, ಗಂಗಾ, ಯಮುನಾ, ಸರಸ್ವತಿ ನದಿಗಳು ಒಟ್ಟಾಗಿ ಸೇರ್ತಕ್ಕಂಥ ಜಾಗ ಅದು. ಅಲ್ಲಿ ಹೋಗಿ ಪುಣ್ಯ ಸ್ನಾನವನ್ನು ಮಾಡಿದರೆ ಮೋಕ್ಷ ಸಿಗುತ್ತೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಹೊಂದಿದ್ದಾರೆ. ನಮ್ಮ ನಮ್ಮ ಧರ್ಮ, ನಮ್ಮ ಒಂದು ಹಿಂದೂ ಹಿಂದೂ ಧರ್ಮದಲ್ಲಿ ಒಂದು ಒಂದು ನಂಬಿಕೆ ಇದೆ, ಅದನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಯುಗ ಯುಗಗಳಿಂದ. ಇವತ್ತು ಇದನ್ನು ನೀವು ಟೀಕೆ ಮಾಡ್ತಾ ಇದ್ದೀರಾ ಬೇವರ್ಸಿಗಳ. ಏನಾದರೂ ಮಾನ ಮರ್ಯಾದೆ ಇದ್ದರೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಪ್ರಭಾ ಎನ್ ಬೆಲವಂಗಲ ಅವರೇ, ಈ ರೀತಿ ಮಾತನಾಡತಕ್ಕಂಥದ್ದು ನಿಜಕ್ಕೂ ಕೂಡ ನಿಮಗೆ ಶೋಭೆ ತರೋದಿಲ್ಲ. ಇದು ಈ ದೇಶದ ಅಸ್ಮಿತೆಯ ಮೇಲೆ, ಈ ದೇಶದ ಧಾರ್ಮಿಕ ವ್ಯವಸ್ಥೆ ಮೇಲೆ, ದೇಶದ ನಂಬಿಕೆಯ ಮೇಲೆ. ಜನರು ನಂಬಿಕೆಯನ್ನೇ ದೇವರು ಅಂತಾರೆ, ನಮ್ಮ ಜನ ಪ್ರಕೃತಿಯನ್ನೇ ದೇವರು ಅಂತ ಪೂಜೆ ಮಾಡ್ತಾರೆ. ಕುಂಭಮೇಳದ ವಿಚಾರವಾಗಿ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ವಿದೇಶದಿಂದ ಬರ್ತಾರೆ ರೀ ನಾಗಸಾಧುಗಳ ಬಗ್ಗೆ, ಆ ವ್ಯವಸ್ಥೆ ಬಗ್ಗೆ ಮಾ ಅಸಹ್ಯವಾಗಿ ಕಾಣ್ತಾರೆ ಅವರು. ನಿಮಗೆ ನಿಮಗೆ ನಾಚಿಕೆ ಆಗಲ್ವಾ? ಇಲ್ಲೆಲ್ಲ ಕೂತ್ಕೊಂಡು ಯಾವುದೋ ಒಂದು ಯೂನಿವರ್ಸಿಟಿಯಲ್ಲ ಕೂತ್ಕೊಂಡು ವಿದ್ಯಾರ್ಥಿಗಳಿಗೆ ದನದ ಮಾಂಸದ ಪ್ಲೇಟ್ನಲ್ಲಿ ದನದ ಮಾಂಸವನ್ನು ಇಟ್ಕೊಂಡು ತಿನ್ನಿಸ್ತಕ್ಕಂಥ ಬೇವರ್ಸಿಗಳು ಅವರು ನಿಮ್ಮ ಲಿಸ್ಟಿಗೆ ಸೇರಿದಂಥವ್ರು. ಇಂಥ ನಿಮ್ಮಂಥವರಿಂದ ನಾವು ಇನ್ನೇನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಹಿಂದೂ ಧರ್ಮವನ್ನು ನಿಮಗೆ ಟೀಕೆ ಮಾಡಿದವರಿಗೆ ನಿಮಗೆ ನಿಮಗೆ ನೆಮ್ ನೆಮ್ಮದಿ ಇಲ್ವಾ? ಅಯೋಗ್ಯರ, ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ನಮಸ್ಕಾರ.